ದಾಂಡೇಲಿಯ ಕುಳಗಿ ರಸ್ತೆಯಲ್ಲಿ ಕಾಳಿ ನದಿಯ ಮೆಟ್ಟಿಲಲ್ಲಿದ್ದ ಗಣಪತಿ ಮೂರ್ತಿಗಳನ್ನು ಹರಿಯುವ ನೀರಿಗೆ ಮತ್ತು ತ್ಯಾಜ್ಯ ವಸ್ತುಗಳನ್ನು ವಿಲೇವಾರಿ ಮಾಡಿದ ಅಟಲ್ ಅಭಿಮಾನಿ ಸಂಘಟನೆ. ದಾಂಡೇಲಿ ನಗರದ ಕುಳಗಿ ರಸ್ತೆಯಲ್ಲಿರುವ ಕಾಳಿ ನದಿಯ ಮೆಟ್ಟಿಲಲ್ಲಿದ್ದ ಗಣಪತಿ ಮೂರ್ತಿಗಳನ್ನು ಹರಿಯುವ ನೀರಿಗೆ ಮತ್ತು ಸಂಗ್ರಹವಾಗಿದ್ದ ತ್ಯಾಜ್ಯ ವಸ್ತುಗಳನ್ನು ನಗರದ ಅಟಲ್ ಅಭಿಮಾನಿ ಸಂಘಟನೆಯು ಭಾನುವಾರ ಸಂಜೆ ಐದೂವರೆ ಗಂಟೆ ಸುಮಾರಿಗೆ ವಿಲೇವಾರಿ ಮಾಡುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಅಟಲ್ ಅಭಿಮಾನಿ ಸಂಘಟನೆಯ ಅಧ್ಯಕ್ಷರಾದ ವಿಷ್ಣು ನಾಯರ್, ಪ್ರಮುಖರಾದ ರವೀಂದ್ರ ಶಾ, ಎಸ್ ಕೆ ಹಿರೇಮಠ್, ಮಹಮ್ಮದ್ ಆಲಿ, ಶಿವಾಜಿ ತೇಲಿ, ಇಸ್ಮಾಯಿಲ್ ಶೇಖ್, ಶಂಕರಯ್ಯ ಹಿರೇಮಠ್, ಅಮ್ಜದ್ ಫಿರ್ಜಾದೆ, ಪರಶುರಾಮ್ ಮನ್ನವಡ್ಡರ್ ಹಾಗೂ ಸಂಘಟನೆಯ ಪ್ರಮುಖರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮ್ಮ ದಾಂಡೇಲಿ ನಗರದ ಅಟಲ್ ಅಭಿಮಾನಿ ಸಂಘಟನೆಯ ವತಿಯಿಂದ ಏನು ನಮ್ಮ ಹಿಂದೂ ಬಾಂಧವರು ಮನೆಯಲ್ಲಿ ಗಣೇಶನ ಮೂರ್ತಿಗೆ ಪೂಜೆ ಸಲ್ಲಿಸಿ ವಿಸರ್ಜನೆಯನ್ನ ಮಾಡಿದ್ದಾರೆ. ಅದು ಎಲ್ಲ ಇಲ್ಲಿ ಕಾಲ್ ಹತ್ರ ವಿಸರ್ಜನೆ ಮಾಡಿದ್ದಾರೆ. ಜನ ಬಟ್ಟೆ ತೊಳಿಲಿಕ್ಕೆ ಬರ್ತಾರೆ, ಕೆಲವೊಬ್ರು ತಮ್ಮ ಕರ್ಮ ಕರ್ಮಗಳನ್ನ ಮುಗಿಸ್ಕೊಳ್ಳಿಕ್ ಬರ್ತಾರೆ, ಯಾರಾದ್ರೂ ಶ್ರಾದ್ದ ಆಗಿರ್ಬೋದು. ಅಂತ ಸಂದರ್ಭದಲ್ಲಿ ನಮ್ಮ ನಾವೇನು ಭಕ್ತಿಯಿಂದ ಪೂಜೆ ಮಾಡಿರ್ತೀವಿ, ಆ ಗಣೇಶನ ವಿಗ್ರಹ ನಮ್ಮ ಕಾಲಿಗೆ ತಾಕ್ತಾ ಇದೆ. ಇದಕ್ಕೆ ನಮ್ಮ ಸಾರ್ವಜನಿಕರಿಗೂ ಕೂಡ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೇನೆ, ಯಾರು ಮನೆಯಲ್ಲಿ ಗಣೇಶ ಇಡ್ತೀರಿ, ದಯವಿಟ್ಟು ಅವರ ಆ ಗಣೇಶನ ವಿಸರ್ಜನೆಯ ಸಂದರ್ಭದಲ್ಲಿ ನಾವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡಿರ್ತೀವಿ ಅಷ್ಟೇ ಶ್ರದ್ಧಾಪೂರ್ವಕವಾಗಿ ಗಣೇಶನ ವಿಸರ್ಜನೆ ಮಾಡಬೇಕು. ಹಾಗೂ ಅದೇ ರೀತಿ ನಾನು ಅರಣ್ಯ ಇಲಾಖೆಯವರಿಗೆ ಈ ಮೂಲಕ ಮನವಿ ಮಾಡಿಕೊಳ್ತಾ ಇದ್ದೇನೆ. ಅರಣ್ಯ ಇಲಾಖೆಯವರು, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು, ಫೈರ್ ಸ್ಟೇಷನ್ ಅವರು, ಕೆ ಬಿ ಅವರು, ಎಲ್ಲ ಇಲಾಖೆಯವರು ಶಾಂತಿ ಸಭೆಯಲ್ಲಿ ಕರೆದು ಇಡೀ ಸಾರ್ವಜನಿಕರ ಮುಂದೆ ಬಂದು ನಾವು ಶಾಂತಿ ಸಭೆಯಲ್ಲಿ ಹೇಳ್ತಾರೆ, ನಾವು ನಿಮ್ಮ ಜೊತೆ ಇದ್ದೇವೆ, ನಾವು ನಿಮ್ಮ ಕೆಲಸ ಮಾಡ್ತೇವೆ. ಆದರೆ ಪ್ರಾಕ್ಟಿಕಲ್ ಆಗಿ ಓಪನ್ ಆಗಿ ಹೇಳಬೇಕು ಅಂತ ಇದ್ರೆ ಇಡೀ ಸಾರ್ವಜನಿಕ ಗಣೇಶೋತ್ಸವಕ್ಕೆ ದಾಂಡೇಲಿ ನಗರದಲ್ಲಿ ಕೇವಲ ಎರಡೇ ಎರಡು ಇಲಾಖೆಗಳು ಮಾತ್ರ ನಮ್ಗೆ ಸಹಕಾರ ಕೊಡ್ತವೆ. ಒಂದು ಪೊಲೀಸ್ ಇಲಾಖೆ, ಇನ್ನೊಂದು ಕೆ ಇ ಬಿ. ಯಾಕಂದ್ರೆ ಕೆ ಇ ಬಿ ಎಂಟೈರ್ ದಾಂಡೇಲಿಗೆ ಕರೆಂಟ್ ಸಪ್ಲೈ ಮಾಡಿ ಮಂಟಪಕ್ಕೆ ಹಾಡು ಮತ್ತೆ ಲೈಟಿಂಗ್ಸ್ ಅವಕಾಶ ಮಾಡಿಕೊಳ್ಳಿಕ್ಕೆ ಕರೆಂಟ್ ಕೊಡ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಹನ್ನೊಂದು ದಿನಗಳ ಕಾಲ ಹೋಮ್ ಗಾರ್ಡ್ಸ್ನ ಮತ್ತೆ ವಿಸರ್ಜನಾ ಸಂದರ್ಭದಲ್ಲಿ ನಮ್ ಪ್ರೊಟೆಕ್ಷನ್ ಕೊಡ್ತಾರೆ. ಹಂಗಂತ ಹೇಳಿ ನಾನು ಅರಣ್ಯ ಇಲಾಖೆಯವ್ರಿಗೆ ದೂಷಣೆ ಮಾಡ್ತಾ ಇಲ್ಲ. ಬದಲಾಗಿ ಅರಣ್ಯ ಇಲಾಖೆಯವರಿಗೂ ಕೂಡ ಕೆಲವೊಂದು ಜವಾಬ್ದಾರಿಗಳಿದ್ದಾವೆ. ಇವತ್ತು ನೋಡಿ, ಆ, ಒಂದು ನಿಮಿಷ, ಇಲ್ಲಿ ಕಾಲ್ ಕಡೆ ಎಲ್ಲ ಗಣಪತಿ ಮೂರ್ತಿ ಬಿದ್ದಿದ್ದಾವೆ. ಇದು ಪರಿಸರ ಮಾಲಿನ್ಯ, ಜಲ ಮಾಲಿನ್ಯವೂ ಕೂಡ ಆಗುತ್ತೆ. ನಾನು ಏನು ವಿಚ- ವಿಷಯ ಹೇಳಬೇಕಂತ ಇದ್ದೆ ಅಂದ್ರೆ, ಮುಂದಿನ ಬಾರಿ ಗಣೇಶ ಚತುರ್ಥಿಗೆ ನಮ್ಮ ಅರಣ್ಯ ಇಲಾಖೆಯವರು ಒಂದು ಬೋಟಿನ ಸಿಸ್ಟಮ್ ಮಾಡ್ಬೇಕಿಲ್ಲಿ. ಯಾರ್ದಾದ್ರೂ ಮನೆ ಗಣಪತಿ ಬಂದ್ರೆ ಒಂದು ಹತ್ತು ರೂಪಾಯಿ ಬೇಕಾದ್ರೆ ತಗೊಳ್ಳಿ ಅವರು, ಆದ್ರೆ ಗಣಪತಿ ಮಾತ್ರ ಇಲ್ಲಿ ಕಾಲ್ ಕಡೆ ಇರದೆ ತಮ್ಮ ಸಿಬ್ಬಂದಿಗಳನ್ನ ನೇಮಕ ಮಾಡಿ ಈ ಬ್ಯಾರಿಕೇಡ್ ಹೊರಗಡೆ ಹಾಕುವಂತ ವ್ಯವಸ್ಥೆ ಮಾಡಬೇಕು. ಯಾಕಂದ್ರೆ ಅಲ್ಲಿ ಅರಣ್ಯ ಇಲಾಖೆ ನಿರ್ಬಂಧ ಹೇರಲಾಗಿದೆ ಸಾರ್ವಜನಿಕರಿಗೆ.
ಸೊ ಈ ಮೂಲಕ ನಾನು ಅವ್ರಿಗೆ ವಿನಂತಿ ಮಾಡ್ತಾ ಇದ್ದೇನೆ.
आप सबसे विनंती है, आज हम लोगों ने एक स्वच्छता अभियान चलाया है। आ, हर कोई गणपति विसर्जन वगैरह करता है, सब अच्छी बात है। हमें भी एक सेवा का मौका मिला है। गणेश जी जो सबके पैर में आने वाले हैं, उसको हटाने का, अपने अपने काली नदी को स्वच्छ बनाने के लिए हम लोगों ने सुबह विचार किया था कि ये सब सफाई करेंगे। जो भी पैर में गणेश जी आ रहे हैं, जो भी पूजा पाठ का सामान आ रहा है, उसको स्वच्छ करके समाज में एक अच्छा मैसेज देना चाहते हैं कि नेक्स्ट टाइम अगले बार जब आएंगे अच्छे तरीके से गणपति विसर्जन करो, थोड़ा सफाई का ध्यान रखो, ज़्यादा से ज़्यादा प्लास्टिक यूज मत करो। अपना गांव है, अपना ये है, हर साल आता है, ये भी एक बहुत बड़ी भगवान की सेवा है।
ಒಂದು ಮಾಧ್ಯಮದ ಪ್ರತಿನಿಧಿ ಅನ್ನೋದಕ್ಕಿಂತಲೂ ನಾನು ಕೂಡ ಒಬ್ಬ ದಾಂಡೇಲಿಗನಾಗಿ, ನಿಮ್ಗೆ ಗೊತ್ತಿದೆ, ದಾಂಡೇಲಿಯಲ್ಲಿ ಮೊಸಳೆಯ ಕಾಟ ಸಾಕಷ್ಟು ಪ್ರಮಾಣದಲ್ಲಿ ಇರುವುದರಿಂದ ಜನರ ಜೀವನದ ರಕ್ಷಣೆಗಾಗಿ ಇಲ್ಲಿ ಬೇಲಿಯನ್ನು ಹಾಕಿರುವುದರಿಂದ ಅನಿವಾರ್ಯವಾಗಿ ಜನರು ಇಲ್ಲೇ ಬಿಡ್ತಾ ಇದ್ದಾರೆ. ಈ ಇವತ್ತು ಒಳ್ಳೆಯ ದಿನ, ನೀವೊಂದು ಸಂಕಲ್ಪ ಮಾಡಿದಿರಿ, ಇವತ್ತು ಕ್ಲೀನ್ ಮಾಡುವಂಥ ಒಂದು ಕೆಲಸವನ್ನು ಮಾಡಿದಿರಿ. ಗಣೇಶ ಅರಣ್ಯ ಇಲಾಖೆಗೆ ಸಂಬಂಧಿಸಿದ್ದಲ್ಲ, ಗಣೇಶ ನಗರಸಭೆಗೆ ಸಂಬಂಧಿಸಿದ್ದಲ್ಲ, ಗಣೇಶ ಯಾರ ಇಲಾಖೆಯ ದೇವರಲ್ಲ, ಅದು ಎಲ್ಲರ ದೇವರು, ಸರ್ವರ ದೇವರು. ಗಣೇಶ ಅಂತ ಹೇಳಿದ್ರೆ ಅದು ಸರ್ವಧರ್ಮ ಸಮನ್ವಯತೆಯನ್ನ ಸಾರುವ ಒಂದು ಪ್ರತೀಕವಾದಂತಹ ಶಕ್ತಿ. ಈ ನಿಟ್ಟಿನಲ್ಲಿ ಇವತ್ತು ಅಟಲ್ ಅಭಿಮಾನಿ ಸಂಘಟನೆ ಬಹಳಷ್ಟು ಕೆಲಸಗಳನ್ನ ಮಾಡ್ತಾ ಇದೆ. ನಾವು ಅವರು ಮಾಡಿಲ್ಲ, ಇವರು ಮಾಡಿಲ್ಲ, ನಾನೊಂದು ಪ್ರಜ್ಞಾಪೂರ್ವಕವಾಗಿ ವಿನಂತಿ, ಅವರು ಮಾಡಿಲ್ಲ ಇವರು ಮಾಡಿಲ್ಲ ಎನ್ನುವ ಬೆರಳು ತೋರಿಸುವ ಮುನ್ನ ನಿಮ್ಮ ಸಂಘಟನೆ ಬಹಳಷ್ಟು ಸಾಮಾಜಿಕವಾದ ಕಾಳಜಿಯಡಿ ಕೆಲಸವನ್ನ ಮಾಡುತ್ತಿರುವುದರಿಂದ ಸಾಕಷ್ಟು ಪ್ರಾಣಿಗಳ ರಕ್ಷಣೆ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ರಕ್ಷಣೆಗಳನ್ನು ಮಾಡಿರುವುದರಿಂದ ಮುಂದಿನ ವರ್ಷದಲ್ಲಿ ಮುಂದಿನ ವರ್ಷದಲ್ಲಿ ಅಟಲ್ ಅಭಿಮಾನಿ ಸಂಘಟನೆ ಒಂದು ಮೂರು ಐದು ಏಳು ಒಂಬತ್ತು ಹನ್ನೊಂದನೇ ದಿನ ಬಹುತೇಕ ಈ ಪ್ಲೇಸ್ನಲ್ಲಿ ತಂದು ಬಿಡುವವರು ಮನೆ ಗಣಪತಿಗಳೇ ಜಾಸ್ತಿ ಇರುವುದರಿಂದ ನಿಮಗೆ ನೀವು ಅರಣ್ಯ ಇಲಾಖೆಯ ಸಹಕಾರವನ್ನ ತಕೊಂಡು ನಿಮ್ಮ ನೇತೃತ್ವದಲ್ಲಿ ಯಾವುದೇ ರೀತಿಯಲ್ಲಿ ಅಸ್ವಚ್ಛತೆ ಆಗದೆ ಒಂದು ಒಳ್ಳೆಯ ರೀತಿಯಿಂದ ಆ ಗಣೇಶನನ್ನ ಅತ್ಯಂತ ಶ್ರದ್ಧಾ ಭಕ್ತಿ ಪೂರ್ವಕವಾಗಿ ಕಳುಹಿಸುವಂತ ವ್ಯವಸ್ಥೆಯನ್ನ ನೀವು ಆ ಒಂದು ನೇತೃತ್ವವನ್ನು ತಕೊಂಡ್ರೆ ಖಂಡಿತವಾಗಿ ಯಾರ ಮೇಲೆ ಪ್ರಶ್ನೆ ಮಾಡುವಂತ, ಯಾರ ಮೇಲೆ ಇದು ಮಾಡುವಂತ ಅವಕಾಶ ಇರುವುದಿಲ್ಲ.
ಹೌದು.
ಆ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ನಮ್ಗೆ ಇದಕ್ಕೆ ಸ್ಪಂದನೆ ಕೊಡದೇ ಇದ್ದಾಗ ಖಂಡಿತವಾಗಿ ಅದಕ್ಕೆ ಮುಂದಿನ ರೀತಿಯಲ್ಲಿ ಹಂತಗಳನ್ನ ತಗೊಳ್ಳಿಕ್ಕೆ ಖಂಡಿತವಾಗಿ ಅವಕಾಶ ಇದೆ. ನೀವು ಇವತ್ತೊಂದು ವಿಷ್ಣು ನಾಯರ್ ಅವರು ಒಂದು ಮಾತು ಕೊಟ್ರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಅದು ಡಿಪಾರ್ಟ್ಮೆಂಟ್ಗೂ ಕೂಡ ಒಂದು ಪ್ರೇರಣೆ ಆಗ್ತದೆ. ಮೊದಲು ಅವರು ಏನು ಮಾಡಿದ್ದಾರೆ ಎನ್ನುವುದಕ್ಕಿಂತ ನಾನು ಏನು ಮಾಡಿದ್ದೇನೆ, ನಾವು ಏನು ಮಾಡಿದ್ದೇವೆ ಎನ್ನುವಂಥದ್ದು ಮುಖ್ಯ. ಒಟ್ಟಿನಲ್ಲಿ ಕಾಳಿ ನದಿ ನಮ್ಮ ಜೀವನಾಡಿ, ನಮ್ಮ ದೇವತೆ, ಅದು ನಮ್ಮ ತಾಯಿ, ಅದು ನಮ್ಮ ತಾಯಿಯನ್ನ ಅಪವಿತ್ರಗೊಳಿಸುವಂಥದ್ದನ್ನ ನಾವು ಮಾಡೋದು ಬೇಡ. ಅವರಿವರ ಮೇಲೆ ಬೆರಳು ತೋರಿಸುವ ಮುನ್ನ ನಾವು ನಾವು ಕೂಡ ನಿಮ್ಮ ಜೊತೆ ಈ ನಿಟ್ಟಿನಲ್ಲಿ ಹೆಜ್ಜೆಗೆ ಹೆಜ್ಜೆಯಾಗಿ ಹೋಗ್ತೇವೆ. ಏನ್ ಹೇಳ್ತೀರಿ ವಿಷ್ಣು?
ನಾನು ಅರಣ್ಯ ಇಲಾಖೆಯ ಬಗ್ಗೆ ಹೇಳಿದ್ದೇನೆ, ದೋಷಿಸ್ತಾ ಇಲ್ಲ, ಬಟ್ ತಮ್ಮ ಜವಾಬ್ದಾರಿಯನ್ನ ಮರೆತು ನಿಂತಿದ್ದಾರೆ ಅಂತ ಹೇಳಿ.
ಅರಣ್ಯ ಇಲಾಖೆಯವ್ರದ್ದು ನೂರಕ್ಕೆ ನೂರು ಅವರು ತಂದು ಇಲ್ಲಿ ನಿಲ್ಲಿಸಬೇಕು, ಹಂಡ್ರೆಡ್ ಪರ್ಸೆಂಟ್ ನಾವು
ನಿಲ್ಲಿಸಬೇಕಿತ್ತು. ಇದು ಏನಾಗಿದೆ ಗೊತ್ತಾ,
ಮಾಡಲೇಬೇಕು.
ಮಾಡಲೇಬೇಕು.
ಇವತ್ತು ನೀವು ಒಂದು ಬಾರಿ ಗಮನಿಸಬಹುದು, ಗಣಪತಿಯ ಮೇಲೆ ಗಣಪತಿಗಳು, ಗಣಪತಿಯ ಮೇಲೆ ಗಣಪತಿಗಳು. ಇದು ಕೇವಲ ಒಂದು ಮೂರ್ತಿ ಅಲ್ಲ, ಅದು ನಮ್ಮ ಒಂದು ಭಾವನೆ, ನಮ್ಮ ಒಂದು ಆಚರಣೆ. ಆ ಆಚರಣೆ, ಆ ಭಾವನೆಗೆ ಗೌರವ ಕೊಡುವಂಥದ್ದು ಇಡೀ ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. ಅದು ಅರಣ್ಯ ಇಲಾಖೆಯೂ ಆಗಿರಬಹುದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರಬಹುದು. ಆ ನಿಟ್ಟಿನಲ್ಲಿ ಹೇಳಿದೆ ವಿನಃ ಯಾವತ್ತಿಗೂ ಅರಣ್ಯ ಇಲಾಖೆಯವರ ವಿರುದ್ಧ ನಾವು ದೋಷಣೆ ಮಾಡ್ತಿರಲ್ಲ.
ನೀವು ಹೇಳಿದ ನೂರಕ್ಕೆ ನೂರು ಸರಿ ಇದೆ. ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಮುಂದಿನ ವರ್ಷ ಈಗ ಇಲ್ಲಿ ಅರಣ್ಯ ಇಲಾಖೆಯವರು ಇಲ್ಲದೇ ಇದ್ರೆ ಈ ಬೇಲಿಯನ್ನ ದಾಟಿ ಗಣಪತಿಯನ್ನು ವಿಸರ್ಜನೆ ಮಾಡ್ಲಿಕ್ಕೆ ಅವಕಾಶ ಇಲ್ಲದೇ ಇರುವುದರಿಂದ ಇದನ್ನ ಈ ಸಲ ನಾವು ಎಚ್ಚೆತ್ತುಕೊಳ್ಳದಿದ್ರೆ ಮುಂದಿನ ವರ್ಷವೂ ಇದೇ ಪರಿಸ್ಥಿತಿ ಆಗ್ತದೆ, ನಾವು ಪೂಜೆ ಮಾಡಿರುವ ಗಣಪತಿ.
ಅವಕಾಶ ನಾನು
ಹಾಗಾಗಿ ಮುಂದಿನ ದಿನಗಳಲ್ಲಿ ಆ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ವಿತ್ ರ್ಯಾಫ್ಟ್ ಜೊತೆಗೆ ಬಂದಾಗ ಅವರ ಜೊತೆ ನೀವು ಬೇಲಿಯ ಹೊರಗಡೆ ನಿಂತು ಮನೆ ಗಣಪತಿಯ ತಂದಾಗ ಮನೆ ಗಣಪತಿಯ ಒಂದು ಒಬ್ಬ ಸದಸ್ಯ ಸದಸ್ಯನನ್ನ ನೀವು ಸ್ವೀಕರಿಸಿಕೊಂಡು ಅವ್ರ ಮೂಲಕ ಪ್ರ ವಿಸರ್ಜನೆ ಮಾಡಿದ್ರೆ ಅವರಿಗೊಂದು ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ಆರಾಧನೆ ಮಾಡೋದಕ್ಕೆ ಪುಣ್ಯ ಸಿಗುತ್ತೆ. ನಮ್ಗೆ ಇಷ್ಟೇ ಕಾಳಜಿ.
ಇಲ್ಲ, ನಾವು ಇದ್ರ ಬಗ್ಗೆ ಯೋಚನೆ ಮಾಡಿದ್ವಿ, ಬಟ್ ನಮ್ಗೆ ಡ್ರಾಫ್ಟ್ ನಮ್ಗೆ ಬೋರ್ಡ್ ಸಿಗ್ತಾ ಇಲ್ಲ. ನಾವು ಇದಕ್ಕಿಂತ ಮುಂಚೆನೇ ಯೋಚನೆ ಮಾಡಿದ್ವಿ.
ನೀವು ಮಾಡಿ ನಿಮ್ಮ ಲೀಡರ್ಶಿಪ್ ಅಲ್ಲಿ ಅರಣ್ಯ ಇಲಾಖೆಯ ಸಹಕಾರದಲ್ಲಿ ಮುಂದಿನ ವರ್ಷದಿಂದ ನೀವಿದ್ದೇವೆ ಅಂತೇಳಿ ಒಂದು ಹೇಳುವಂಥದ್ದು
ಖಂಡಿತವಾಗಿಯೂ
ಸರ್, ನಾನು ಒಂದು ಮಾತು
ಓಕೆ ಓಕೆ
ಜನರಿಗೊಂದು ಜನರಿಗೊಂದು ಭರವಸೆ ಕೊಡಿ.
ಹೇಳ್ತೀನಿ, ನಂದು ಒಂದು ಮಾತು ಕೇಳಿ.
ಖಂಡಿತವಾಗಿಯೂ
ಅದ ಅದ ನಾವು ಪ್ರೆಸ್ ಮುಖಾಂತರ ಹೇಳ್ತಾ ಇದ್ದೀವಿ. ಇನ್ನು ಹಿಂದ್ಗಡೆ ಏನಾಗಿದೆ ಅದು ಬೇರೆ ವಿಷಯ.
ಮುಂದಿನ ವರ್ಷ
ಮುಂದಿನ ವರ್ಷ ನಾವೊಂದು ಮೆಸೇಜ್ ಕಳಿಸ್ತಾ ಇದ್ದೀವಿ, ಇನ್ ಫ್ಯೂಚರ್ ಅವರು ಒಳ್ಳೆ ಏನು ಮಾಡಿದ್ರೆ ಎಲ್ಲರಿಗೂ ಒಳ್ಳೆ ಆಗ್ತದೆ ಅಂತೇಳಿ ನಾವು ಒಂದು ಸಂದೇಶ ಕೊಡೋಕೆ ಕ್ಲೀನಿಂಗ್ ಮಾಡ್ತಾ ಇದೀವಿ.
ನೀವು ಕೂಡ ಮುಂದಿನ ವರ್ಷದಿಂದ ಈ
ನಮ್ಮ ಅಟಲ್ ಅಭಿಮಾನಿ ಸಂಘಟನೆಯಿಂದ ಮುಂದಿನ ಬಾರಿ ಒಂದು ದಿನಗಳಿಂದ ಹನ್ನೊಂದು ದಿನಗಳವರೆಗೆ ಎಷ್ಟು ನಿರಂತರವಾಗಿ ಗಣಪತಿ ಬರ್ತಾವಲ್ವಾ, ನಾನು ಇವತ್ತು ಅಟಲ್ ಸಂಘಟನೆಯ ಪರವಾಗಿ ಹೇಳ್ತಾ ಇದ್ದೀನಿ, ನಮ್ಮೆಲ್ಲ ಸಂಘಟಿಗರ ಪರವಾಗಿ ಹೇಳ್ತಾ ಇದ್ದೀನಿ. ಇದರಲ್ಲಿ ಮುಂದಿನ ವರ್ಷ ಯಾರು ಇರ್ತಾರೋ ಇಲ್ವೋ ಗೊತ್ತಿಲ್ಲ, ನಾನು ಇರ್ತೀನಿ ಇಲ್ವೋ ಗೊತ್ತಿಲ್ಲ, ಬಟ್ ಬದಲಾಗಿ ನನ್ನ ಸಂಘಟನೆ ಇತ್ತು ಅನ್ನೋದಾಗಿದ್ರೆ ಖಂಡಿತವಾಗಿ ಒಂದು ದಿನ, ಎರಡು ದಿನ, ಐದು ದಿನ, ಏಳು ದಿನ, ಒಂಬತ್ತು ದಿನ, ಹನ್ನೊಂದು ದಿನ, ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯ ತನಕ ಮಾತ್ರ ನಮ್ಮ ಸಂಘಟನೆಯಿಂದ ಎಷ್ಟು ಗಣಪತಿ ಬರ್ತಾವೆ ನಾವು ಅದನ್ನು ವಿಸರ್ಜನೆ ಮಾಡುವಂತ ಪ್ರಯತ್ನ ಮಾಡ್ತೇವೆ.
ಧನ್ಯವಾದಗಳು ಮಾಹಿತಿಗಳು.
हाँ, ये सीधा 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 पकड़, सीधा पकड़.